ಶಿಬಿರ ಮತ್ತು ಉಚಿತವಾಗಿ ಶಸ್ತ್ರಚಿಕಿತ್ಸೆ ಕೂಡ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ನಮ್ಮ ಚಿಕ್ಕಣ್ಣವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲ ಒಗ್ಗೂಡಿ ಈ ಭಾಗದ ಜನಗಳ ಆರೋಗ್ಯವನ್ನ ನಾವು ಜವಾಬ್ದಾರಿ ತಗೊಂಡು ಸರಿಪಡಿಸಬೇಕು ಅಂತಕ್ಕಂಥ ವಿಚಾರವಾಗಿ ಇವತ್ತು ಒಂದು ಉತ್ತಮವಾದಂತಹ ಆರೋಗ್ಯ ಚಿಕಿತ್ಸಾ ಕ್ಯಾಂಪ್ ಅನ್ನ ಇವತ್ತು ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ. ಇದಕ್ಕೆ ಪ್ರಮುಖವಾಗಿ ನಮಗೆ ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಅವರು ಸಹಕಾರ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಹೃದಯ ತಪಾಸಣೆ ಇರ್ಬೋದು, ಕ್ಯಾನ್ಸರ್ ತಪಾಸಣೆ ಇರ್ಬೋದು, ಹಲ್ ಕ್ಲೀನ್ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲವನ್ನು ಕೂಡ ಉಚಿತವಾಗಿ ನಮಗೆ ನಮ್ಮ ಮನೆ ಬಾಗಿಲಿಗೆ ಬಂದು ಎಂ ಎಸ್ ರಾಮಯ್ಯ ಹಾಸ್ಪಿಟ್ಲಿಂದ ಆ ಸಿಬ್ಬಂದಿ ವರ್ಗ, ಡಾಕ್ಟರ್ಗಳು, ಸಿಬ್ಬಂದಿ ವರ್ಗ ಮತ್ತೆ ಆ ವ್ಯಾನ್ ಕೂಡ ಬಂದಿರತಕ್ಕಂಥದ್ದು. ಅದಕ್ಕೆ ನಾನು ಮೊದಲನೇದಾಗಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ವೈಯಕ್ತಿಕವಾಗಿ M S Ramaiah medical hospital ಅವರಿಗೆ ನಾನು ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ನಾವು ಕೇವಲ ಕ್ಯಾಂಪ್ ಮಾಡಿ ಮಾತ್ರೆ ಕೊಟ್ಟು ಕಳಿಸ್ತಕ್ಕಂಥದ್ದಲ್ಲ, ನಾವೇನಾದ್ರೂ ಕೂಡ ಆಪರೇಷನ್ ಮಾಡಬೇಕು, ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂದ್ರೆ ಅದನ್ನು ಕೂಡ ಉಚಿತವಾಗಿ ಮಾಡಿಸ್ಕೊಡ್ತೀವಿ. ಕೆಲವೊಂದು ಕಾಂಪ್ಲಿಕೇಟೆಡ್ ಶಸ್ತ್ರಚಿಕಿತ್ಸೆಗಳಿದಾವೆ, ಅವು ಬ್ರೈನ್ ಟ್ಯೂಮರ್ ಇರ್ಬೋದು ಅಥವಾ ಹಾರ್ಟ್ ಆಪರೇಷನ್ ಇರ್ಬೋದು, ಇಂಥ ಆಪರೇಷನ್ಗಳು, ಕಿಡ್ನಿ ಆಪರೇಷನ್ಸ್ ಇರ್ಬೋದು, ಇಂಥ ಆಪರೇಷನ್ಗಳನ್ನ ನಾವು ಜವಾಬ್ದಾರಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕಂದ್ರೆ ಅದ್ರ ಅದನ್ನ ಮಾಡ್ಬೇಕಾದ್ರೆ ಸಫಿಸ್ಟಿಕೇಟೆಡ್ ಆಗಿ ಮಾಡ್ಬೇಕಾಗ್ತದೆ, ಹಾಸ್ಪಿಟ್ಲಲ್ಲಿ ಹೆಚ್ಚು ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಅದು ಬಿಟ್ಟು ಎಲ್ಲವನ್ನ ಇವತ್ತು ಉಚಿ ಒಂದು ಹಲ್ಲಿನ ತಪಾಸಣೆ ಇರ್ಬೋದು, ಕಣ್ಣು ಆಪರೇಷನ್ ಇರ್ಬೋದು, ಮತ್ತೆ ಸಣ್ಣ ಪುಟ್ಟ ಅಪೆಂಡಿಸೈಟಿಸ್ ಆಪರೇಷನ್ ಇರ್ಬೋದು, ಯಾವ ಹರ್ನಿಯಾ ಆಪರೇಷನ್ ಇರ್ಬೋದು, ಇವೆ ಗರ್ಭಕೋಶ ಆಪರೇಷನ್ ಇರ್ಬೋದು, ಇವೆಲ್ಲವನ್ನು ಕೂಡ ಉಚಿತವಾಗಿ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ನಮ್ಮ ತಾಲೂಕು ಆಸ್ಪತ್ರೆ ಕೂಡ, ತಾಲೂಕು ಆಡಳಿತ, ತಾಲೂಕು ಆರೋಗ್ಯ ಆಡಳಿತ ಕೂಡ ನಮ್ಮ ಜೊತೆ ಸ್ಪಂದಿಸ್ತಾ ಇದೆ. ನಾವು ಎಲ್ಲ ಇದೊಂದು ಕೇವಲ ಇದು ಎರಡನೇ ಕಾರ್ಯಕ್ರಮ ಇದು. ನಮ್ಮ ಕೃಷ್ಣಮೂರ್ತಿ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ, ಈ ಭಾಗದಲ್ಲಿ ಎರಡನೇದು. ನಮ್ಮ ಕೆಂಚೇಗೌಡರು ನಿಜವಾಗ್ಲೂ ನಾವು ಅವ್ರನ್ನ ಶ್ಲಾಘಿಸ್ಬೇಕು. ನಮಗೆ ಬಂದು ಎಲ್ಲ ಕಡೆ ಇದನ್ನ ಮಾಡಿಸ್ಬೇಕು ಅಂತ ಹೇಳಿ ಪ್ರತಿ ಪಂಚಾಯತಿನಲ್ಲೂ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನಾವು ಮುಂದಿನ ಕಾರ್ಯಕ್ರಮವನ್ನ ನಾವು ಮಾಚನಟ್ಟಿ ಪಂಚಾಯತಿನಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಒಂದು ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಮಾಡ್ತೇವೆ. ನಮ್ಮ ಭಾಗದ ಜನಗಳಿಗೆ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನ ತೋರಿಸೋದ್ರ ಜೊತೆಗೆ ಅವ್ರಿಗೆ ಅರಿವನ್ನು ಕೂಡ ಮೂಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಉಚಿತವಾಗಿ ಕನ್ನಡಕನೂ ಕೂಡ ವಿತರಣೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಚಿಕ್ಕಣ್ಣ ಅವರು ಮತ್ತೆ ಅವ್ರ ತಂಡ ಎಲ್ಲರೂ, ಚಿಕ್ಕಣ್ಣ ಒಬ್ಬರೇ ಮಾಡಕ್ ಆಗಲ್ಲ ಇದನ್ನ, ಎಲ್ಲರೂ ಸೇರಿ, ಆದ್ರೆ ಅವರ ನೇತೃತ್ವ ಇವತ್ತು ಹಳ್ಳಹಳ್ಳಿಗೂ ಹೋಗಿ ಎಲ್ರಿಗೂ ಕೂಡ ಮನವರಿಕೆ ಮಾಡಿ ಕರ್ಕೊಂಬಂದು ಇಲ್ಲಿ ಆ ಆಟೋ ಬಿಟ್ಟು ಆಟೋದಲ್ಲಿ ಕರ್ಕೊಂಬಂದು ಇಲ್ಲಿ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ, ಅವ್ರ ತಂಡಕ್ಕೆ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ನನಗೆ ಬಹಳ ಸಂತೋಷ ಆಯ್ತು. ಈ ಭಾಗದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಜವಾಬ್ದಾರಿ ತಗೊಂಡ್ ಮಾಡ್ತಾವ್ರೆ. ಬೇರೆ ಕಡೆ ಕಾಲೆಳೆಯೋ ಕೆಲಸ ಮಾಡ್ತಾರೆ. ಅವ್ನು ಯಾರೋ ಮಾಡ್ತಾವ್ರೆ ಅಂದ್ರೆ ಇವ್ರು ಯಾರೋ ಕಾಲೆಳೆಯೋ ಕೆಲಸ, ಯಾರೋ ಪಾಪ ಬಂಡವಾಳ ಹಾಕ್ತಾರೆ, ಯಾರೋ ಪಾಪ ಜನಗಳಿಗೆ ಸಹಾಯ ಮಾಡಕ್ ಹೋಯ್ತಾರೆ. ನಾವ್ ಹಿಂದೆ ನಿಂತ್ಕೊಂಡು ಅವ್ರಿಗೆ ಸಹಕಾರ ಕೊಡ್ಬೇಕು. ಅದು ಬಿಟ್ಟು ಕಾಲೆಳೆಯೋ ಕೆಲಸ ಮಾಡೋದ್ ಬೇಡ. ಇಲ್ಲಿ ಬಹಳ ಸಂತೋಷ ಆಯ್ತು ನನ್ಗೆ ಈ ಕ್ಯಾಂಪ್ ನೋಡಿ. ಇವತ್ತು ಚಿಕ್ಕಣ್ಣ ಅವ್ರ ಜೊತೆ ಎಲ್ಲರೂ ಸೇರ್ಕೊಂಡವ್ರೆ, ಎಲ್ಲ ಕಾರ್ಯಕರ್ತರು, ಪ್ರತಿಯೊಂದು ಊರಿನ ಕಾರ್ಯಕರ್ತರು ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನು ನಮ್ಮ ಕಾರ್ಯಕರ್ತರಿಗೆ ಮತ್ತೆ ಚಿಕ್ಕಣ್ಣವ್ರಿಗೆ, ಅವ್ರ ಕುಟುಂಬಕ್ಕೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹಾರೈಸ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಶಿಬಿರಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಇಂಥ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿ ನೋಡಿ ಗುರುಳೆ, ಗ್ರೀನ್ ಶರ್ಟ್.